ಪ್ರಿಯರೇ, ದಿನದ ಬದುಕಿಗೊಂದು ಕ್ರಿಸ್ತನ ಈ ದನಿ ನಮ್ಮೆಲ್ಲರಿಗೂ ಪ್ರೇರಣೆಯಾಗಲಿ. ವಿಭೂತಿ ಬುಧವಾರ ನಂತರದ ಶುಕ್ರವಾರ, ಫೆಬ್ರವರಿ 16, 2024.
ಸಂತ ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ, ಅಧ್ಯಾಯ 9, ವಚನಗಳು 14ರಿಂದ 15ರವರೆಗೆ. ಯೋವಾನನ ಶಿಷ್ಯರು ಯೇಸುಸ್ವಾಮಿಯ ಬಳಿಗೆ ಬಂದರು. ನಾವು ಫರಿಸಾಯರು ಉಪವಾಸ ವ್ರತವನ್ನು ಕೈಗೊಳ್ಳುತ್ತೇವೆ, ಆದರೆ ನಿಮ್ಮ ಶಿಷ್ಯರು ಏಕೆ ಹಾಗೆ ಮಾಡುವುದಿಲ್ಲ ಎಂದು ಪ್ರಶ್ನೆ ಹಾಕಿದರು. ಅದಕ್ಕೆ ಯೇಸು, ಮದುವಣಿಗನು ಜೊತೆಯಲ್ಲಿ ಇರುವಷ್ಟು ಕಾಲ ಅವನ ಆಪ್ತರು ದುಃಖಪಡುವುದುಂಟೆ? ಮದುವಣಿಗನು ಅವರಿಂದ ಅಗಲಬೇಕಾಗುವ ಕಾಲವು ಬರುವುದು, ಆಗ ಅವರು ಉಪವಾಸ ಮಾಡುವರು ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಚಿಂತನೆ. ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಇಂದಿನ ಆರಾಧನಾ ವಿಧಿಯ ವಾಚನಗಳು ಉಪವಾಸದ ಬಗ್ಗೆ ನಮಗೆ ತಿಳಿಯಪಡಿಸುತ್ತವೆ. ಪ್ರವಾದಿ ಯೆಶಾಯನ ಗ್ರಂಥದಲ್ಲಿ ಆಲಿಸಿದಂತೆ ವ್ಯಾಜ್ಯ, ಕಲಹ, ಗುದ್ದಾಟ ಮುಂತಾದವುಗಳೇ ಹೃದಯದಲ್ಲಿ ತುಂಬಿಕೊಂಡು ಇತರರಿಗೆ ಕೇಡನ್ನು ಬಯಸಿ ದೇವಾಲಯಕ್ಕೆ ಬಂದು ಕಪಟಿಗಳಂತೆ ಪ್ರಾರ್ಥಿಸಿದಾಗ ಆಗುವ ಲಾಭವಾದರೂ ಏನು? ಆದುದರಿಂದ ನಾವು ದೈಹಿಕ ಉಪವಾಸದ ಜೊತೆಯಲ್ಲಿ ಆಂತರಿಕ ಉಪವಾಸವನ್ನು ಕೂಡ ಕೈಗೊಳ್ಳುವುದು ಅತಿ ಅವಶ್ಯಕ. ಆತ್ಮೀಯರೇ, ಉಪವಾಸವೆಂದರೆ ಕೇವಲ ನಾವು ತಿನ್ನುವ ಊಟವನ್ನು ಕಡಿಮೆ ಮಾಡುವುದಲ್ಲ, ಊಟವನ್ನು ಬಿಡುವುದಷ್ಟೇ ಅಲ್ಲ. ಬದಲಿಗೆ ನಾವು ಯಾವುದರಿಂದೆಲ್ಲ ಉಪವಾಸ ಮಾಡಬಹುದು ಎಂಬುದಾಗಿ ವಿಶ್ವಗುರುಗಳಾದ ಫ್ರಾನ್ಸಿಸ್ ರವರು ನಮಗೆ ತಿಳಿಯಪಡಿಸುತ್ತಾರೆ. ವಿಶ್ವಗುರುಗಳು ಸುಮಾರು 11 ರೀತಿಯ ಉಪವಾಸಗಳನ್ನು ನಮ್ಮ ಮುಂದಿಡುತ್ತಾರೆ. ಆತ್ಮೀಯರೇ, ಮೊದಲನೆಯದು ನೋವನ್ನುಂಟು ಮಾಡುವ ಮಾತುಗಳನ್ನು ಬಿಡುವುದು ಅಥವಾ ತ್ಯಜಿಸುವುದರ ಜೊತೆಗೆ ಒಳ್ಳೆಯ ಅಥವಾ ಕರುಣೆಯುಳ್ಳ ಮಾತುಗಳನ್ನಾಡುವುದು. ಎರಡನೆಯದು ದುಃಖವನ್ನು ತ್ಯಜಿಸಿ ಕೃತಜ್ಞತೆಯುಳ್ಳವನಾಗುವುದು. ಮೂರನೆಯದು ಕೋಪವನ್ನು ತ್ಯಜಿಸಿ ತಾಳ್ಮೆ ಸಹನೆಯುಳ್ಳವನಾಗುವುದು. ನಾಲ್ಕನೆಯದು ನಿರಾಶವಾದವನ್ನು ತ್ಯಜಿಸಿ ಭರವಸೆಯುಳ್ಳವನಾಗುವುದು. ಐದನೆಯದು ಚಿಂತೆಗಳನ್ನು ತ್ಯಜಿಸಿ ದೇವರಲ್ಲಿ ವಿಶ್ವಾಸ ಹೊಂದುವುದು. ಆರನೆಯದು ದೂರುವುದನ್ನು ತ್ಯಜಿಸಿ ಸರಳತೆಯನ್ನು ಆಲೋಚಿಸುವುದು. ಏಳನೆಯದು ಒತ್ತಡಗಳನ್ನು ಅಥವಾ ಹೇರಿಕೆಗಳನ್ನು ತ್ಯಜಿಸಿ ಪ್ರಾರ್ಥನಾಶೀಲರಾಗುವುದು. ಎಂಟನೆಯದು ಕಹಿಯ ಬದುಕನ್ನು ತ್ಯಜಿಸಿ ನಮ್ಮ ಹೃದಯವನ್ನು ಆನಂದದಿಂದ ತುಂಬಿಕೊಳ್ಳುವುದು. ಒಂಬತ್ತನೆಯದು ಸ್ವಾರ್ಥವನ್ನು ತ್ಯಜಿಸಿ ಸಹಾನುಭೂತಿಯುಳ್ಳವರಾಗುವುದು ಅಥವಾ ಕನಿಕರವುಳ್ಳವರಾಗುವುದು. ಹತ್ತನೆಯದು ಹಗೆ ದ್ವೇಷವನ್ನು ತ್ಯಜಿಸಿ ಸಂಧಾನವನ್ನು ಮಾಡಿಕೊಳ್ಳುವುದು. ಹಾಗೂ ಕಡೆಯದು ಮಾತುಗಳನ್ನು ತ್ಯಜಿಸಿ ಮೌನವಾಗಿ ಆಲಿಸುವವರಾಗುವುದು. ಆತ್ಮೀಯರೇ, ಬ್ರದರ್ TK George ರವರು ತಮ್ಮ ಒಂದು ಹಾಡಿನಲ್ಲಿ ಈ ರೀತಿಯಾಗಿ ಹೇಳುತ್ತಾರೆ: ಏಸು ಇರುವ ಮನೆಯಲ್ಲಿ ಆನಂದ ಆನಂದ, ಏಸು ಇರುವ ಮನದಲ್ಲಿ ಶಾಂತಿ ಸಮಾಧಾನ.
ಆತ್ಮೀಯರೇ, ನಮ್ಮ ಜೊತೆ ಯೇಸು ಇದ್ದರೆ, ಯೇಸು ನಮ್ಮ ಹೃದಯದಲ್ಲಿ ನೆಲೆಸಿದ್ದೇ ಆದರೆ ನಾವು ಒಬ್ಬರನ್ನು ನೋಯಿಸುತ್ತೇವೆಯೇ? ನಾವು ದುಃಖದಿಂದಿರಲು ಸಾಧ್ಯವೇ? ನಮ್ಮಲ್ಲಿ ಕೋಪ, ನಿರಾಶೆ, ಚಿಂತೆಗಳಿರಲು ಸಾಧ್ಯವೇ? ಒಬ್ಬರನ್ನು ದೂರುತ್ತೇವೆಯೇ? ಒತ್ತಡಗಳಲ್ಲಿ ಬದುಕಲು, ಬದುಕು ಕಹಿಯಾಗಿರಲು, ಸ್ವಾರ್ಥ, ಹಗೆ, ದ್ವೇಷಗಳಿಂದ ಬದುಕಲು ಸಾಧ್ಯವೇ? ಖಂಡಿತವಾಗಿಯೂ ಇಲ್ಲ. ಆತ್ಮೀಯರೇ, ಈಗ ನಮ್ಮ ಮುಂದಿರುವ ಪ್ರಶ್ನೆ, ನಮಗೆ ಉಪವಾಸದ ಅವಶ್ಯಕತೆ ಇದೆಯೋ ಅಥವಾ ಉಪವಾಸದ ಅವಶ್ಯಕತೆ ಇಲ್ಲವೋ? ವಿಶ್ವಗುರುಗಳು ಹೇಳಿದಂಥ ಉಪವಾಸದ ಅವಶ್ಯಕತೆ ಇದ್ದರೆ ಅದನ್ನು ಅರ್ಥಗರ್ಭಿತವಾಗಿ, ಪ್ರಾಮಾಣಿಕವಾಗಿ ಕೈಗೊಳ್ಳಲು ಈ ತಪಸ್ಸು ಕಾಲ ನಮಗೆ ನೆರವಾಗಲಿ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಇದು ದನಿ ಮಾಧ್ಯಮ ಮನೆಯ ಕೊಡುಗೆ. ವಂದನೆಯ ಸ್ವಾಮಿ ಶಾಂತಕುಮಾರ್ ಜೆ, ಬೆಂಗಳೂರು ಮಹಾಧರ್ಮಕ್ಷೇತ್ರ. ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.